ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ರೆಸಿಪಿ ಹಸಿ ಮೆಣಸಿನ್ಕಾಯಿಂದ ಮಾಡಿದಂಥ ಉಪ್ಪಿನಕಾಯಿ. ಅದು ಹೇಗೆ ಮಾಡಿದಂತ ನೋಡ್ಕೊಳ್ಳುವ. ಮತ್ತು ಈ ಪಿಕ್ಕಲನ್ನು ನಾವು ರೈಸ್ ಸಾಂಬಾರು ಜೊತೆ ತಿನ್ಬೋದು, ಹಾಗೆ ಚಪಾತಿ ರೋಟಿಯಲ್ಲಿಯೂ ಸಹ ನಾವು ಚೆನ್ನಾಗಿ ತಿನ್ಬೋದು, ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ಇದು ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು. ಇದನ್ನು ಚೆನ್ನಾಗಿ ತೊಳ್ಕೊಂಡು ಈ ಥರ ನೀರೆಲ್ಲ ಸೋಸ್ಕೊಂಬಿಡುವ. ಆಮೇಲೆ ಒಂದು ಬಟ್ಟೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಒಣಗಿಸ್ಕೊಳ್ಳುವ. ಅಂದರೆ ನೀರೆಲ್ಲ ಇರಲಾರ್ದಂಗೆ ಒಂದು ಬಟ್ಟೆಯಿಂದ ಒರೆಸ್ಕೊಂಡು ಚೆನ್ನಾಗಿ ಡ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಹಸಿಮೆಣ್ಸಿನ್ಕಾಯಿ ತುಂಬೆಲ್ಲ ತೆಗ್ದಿದ್ದೀನಿ ನಾನು. ತೆಗೆದು ಇದನ್ನು ಈಗೆಲ್ಲ ಜೋಡಿಸ್ಕೊಂಡು ಎಲ್ಲ ಕಟ್ ಮಾಡಿ ಇಟ್ಕೊಂಬಿಡುವ ಹಸಿಮೆಣ್ಸಿನ್ಕಾಯಿನ. ನೋಡಿ, ಸಣ್ಣ ಸಣ್ಣ ಪೀಸ್ ಅಷ್ಟೇ ನಾನು ಚೆನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಸ್ಮಾಲ್ ಸೈಜ್ ಬೇಕಂದರೆ ಸ್ಮಾಲ್ ಮಾಡ್ಕೊಳ್ಳಿ, ಇಲ್ಲ ಬಿಗ್ ಸೈಜ್ ಬೇಕಂದರೆ ಬಿಗ್ ಸೈಜ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಒಂದು ನಾಲ್ಕರಿಂದ ಐದು ನಾನು ಲಿಂಬು ತೊಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಬಿಡುವ ಇದನ್ನು. ಆಗ ಬಡೆ ಸೊಪ್ಪು ತೊಗೊಂಡಿದ್ದೀನಿ ಈಗ ನಾನು. ಇದನ್ನು ಫ್ರೈ ಮಾಡೋದು ಬೇಡ, ಬಡೆ ಸೊಪ್ಪನ್ನ ಹಾಗೆ ಇಟ್ಟಿದ್ದೀನಿ. ಹಾಗೆ ಮತ್ತು ನಾನೀಗ ಇದರಲ್ಲಿ ಸಾಸಿವೆ ಹಾಕ್ಕೊಂಡಿದ್ದೀನಿ ಒಂದು ಬಟ್ಲಷ್ಟು. ಇದನ್ನು ಚೆನ್ನಾಗಿ ಹುರ್ಕೊಳ್ಳುವ ಈ ರೀತಿಯಾಗಿ ಸ್ವಲ್ಪ ಚಟಪಟ ಅಂದರೆ ಸಾಕಾಗ್ತದೆ ಸಾಸಿವೆ. ಈಗ ನಾನು ಜೀರಿಗೆ ತೊಗೊಂಡಿನಿ ಅದೇ ಒಂದು ಕಪ್ಪಿಂದ. ಇದನ್ನ ಸ್ವಲ್ಪ ಬ್ರೌನ್ ಕಲರ್ ಆಗುವ ಹಾಗೆ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳುವ, ಜಾಸ್ತಿ ಫ್ರೈ ಮಾಡೋದು ಬೇಡ, ಹಸಿ ವಾಸನೆ ಹೋದರೆ ಸಾಕಾಗ್ತದೆ. ಅಷ್ಟು ನಾನು ಇಲ್ಲಿ ಫ್ರೈ ಮಾಡಿಕೊಂಡು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ನಾವು ಮೆಂತ್ಯ ಕಾಳು ತೊಗೊಂಡೀನಿ, ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ ಅಷ್ಟೇ ನಾನು. ಇದನ್ನು ಸಹ ಚೆನ್ನಾಗಿ ಬ್ರೌನ್ ಕಲರ್ ಆಗುವ ಹಾಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದರಲ್ಲಿ ಸೇರಿಸಿಟ್ಕೊಂಡ್ಬಿಡುವ. ಇದೆಲ್ಲ ನಾವು ತಣ್ಣಗಾಗಲಿಕ್ಕೆ ಇಟ್ಬಿಡುವ ಒಂದು ಸ್ವಲ್ಪ ಹೊತ್ತು. ಈಗ ನಾವು ಹಸಿಮೆಣ್ಸಿನ್ಕಾಯಿ ಏನು ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಒಂದು ಈ ಥರ ಪಾತ್ರೆಯಲ್ಲಿ ಹಾಕಿಟ್ಕೊಳ್ಳುವ. ಪಾತ್ರೆಯೂ ಸಹ ಚೆನ್ನಾಗಿ ನೀರಿಲ್ಲಾರ್ದಂಗೆ ಚೆನ್ನಾಗಿ ಒರೆಸ್ಕೊಂಡು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ತಣ್ಣಗಾದಮೇಲೆ ಈ ಹಸಿಮೆಣ್ಸಿನ್ಕಾಯಿ ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ರು ಉಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಬಟ್ಲಷ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನೀವು ಉಪ್ಪು ಹಾಕ್ಕೋಬೋದು. ಅರಿಶಿನ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಈಗ ನಾವೇನು ಗ್ರೈಂಡ್ರ್ ಮಾಡಲಿಕ್ಕೆಲ್ಲ ಇಟ್ಟಿದ್ವಲ್ಲ ರೆಡಿ ಮಾಡಿ ತಣ್ಣಗಾಗಲಿಕ್ಕೆ, ಅದನ್ನೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಳ್ಳುವ. ಜಾಸ್ತಿ ಪೌಡ್ರ್ ಥರ ಆಗೋದು ಬೇಡ, ಈ ರೀತಿಯಾಗಿ ಆದರೆ ಸಾಕಾಗ್ತದೆ. ಇದು ಏನು ಪೌಡ್ರ್ ಮಾಡ್ಕೊಂಡಲ್ಲ ಇದನ್ನು ಇದರಲ್ಲೇ ಹಾಕ್ಕೊಂಬಿಡುವ. ಅರಿಶಿನ ಅವೆಲ್ಲ ಹಾಕ್ಕೊಂಡಿದ್ವಲ್ಲ ಹಸಿಮೆಣ್ಸಿನ್ಕಾಯಿ ಅದರಲ್ಲಿ ಹಾಕ್ಕೊಂಡು ಸೈಡಿಗೆ ಇಟ್ಕೊಂಬಿಡುವ. ಒಂದು ಪ್ಯಾನಲ್ಲಿ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ ನಾನು ಎಣ್ಣೆನ. ಇದನ್ನು ಸ್ವಲ್ಪ ಗರಂ ಮಾಡಲಿಕ್ಕೆ ಇಟ್ಬಿಡುವ. ಹಾಗೆ ಈಗ ನಾವೇನು ಲಿಂಬು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದರಲ್ಲಿ ಸೋಸ್ಕೊಂಬಿಡುವ. ಬೀಜ ಎಲ್ಲ ಹಾಕ್ಲಾರ್ದಂಗೆ ಚೆನ್ನಾಗಿ ಇದರಲ್ಲಿ ಸೋಸ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಬಿಡುವ. ಈ ರೀತಿಯಾಗಿ ಮಸಾಲ ಎಲ್ಲ ಎಲ್ಲ ಕಡೆ ಹತ್ತುವ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೋಡಿ, ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ, ಹಾಗೆ ಟೇಸ್ಟಿಯಾಗಿ ಕೂಡ ಇರ್ತದೆ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಒಂದು ಪ್ಯಾನಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ವಲ್ಲ, ಕಾದಿದೆ ಅದು ಆಯಿಲು. ಈಗ ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ ನಾನು. ಇಲ್ಲೇ ಸ್ವಲ್ಪ ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ನಾವು ಬೆಳ್ಳುಳ್ಳಿ ಒಂದು ಸ್ವಲ್ಪ ಇಲ್ಲಿ ಮೇಲೆ ಸಿಪ್ಪೆ ಎಲ್ಲ ತೆಗೆದು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವ. ಈ ಎಣ್ಣೆ ಎಲ್ಲ ನಾವು ತಣ್ಣಗಾದ ಮೇಲೆ ಇದರಲ್ಲಿ ಹಾಕ್ಕೊಳ್ಳುವ. ಬಿಸಿ ಎಣ್ಣೆ ಹಾಕ್ಕೊಂಡ್ರೆ ಹಾಕ್ಕೊಳ್ಳೋದು ಬೇಡ, ಯಾಕಂದರೆ ಮೆಣಸಿನ್ಕಾಯಿ ಎಲ್ಲ ಹಿಂಗೆ ಕುದ್ದಂಗೆ ಆಗ್ತದೆ. ಅದಕ್ಕೆ ತಣ್ಣಗಾದ ಮೇಲೆ ಎಣ್ಣೆನ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ, ಮಸಾಲ ಎಲ್ಲ ಕಡೆಯೂ ಹತ್ತಿದೆ. ನೋಡಿ, ಈ ರೀತಿಯಾಗಿದೆ. ಇದನ್ನು ನಾವು ಮಿಕ್ಸ್ ಮಾಡಿಕೊಂಡು ಒಂದು ಭರಣಿಯಲ್ಲಿ ಅಥವಾ ಒಂದು ಬಾಕ್ಸಲ್ಲಿ ತೆಗೆದು ಇಟ್ಕೋಬೋದು. ನಾನು ಇಲ್ಲಿ ಸಣ್ಣ ಮಡಿಕೆಯಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ ಡೈಲಿ ಯೂಸ್ ಮಾಡಲಿಕ್ಕೆ ಅಂತ. ಇದೇ ರೀತಿಯಾದ ಹೆಚ್ಚಿನ ವೆರೈಟಿಯಾದ ರೆಸಿಪಿ ನೋಡಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you.